ಹಲೋ, ನಮಸ್ಕಾರ, welcome back to my YouTube channel. So ಇವತ್ತಂತೂ ಸಖತ್ ಖುಷಿ ಆಯ್ತು ನನಗಂತೂ RCB versus CSK ಮ್ಯಾಚಲ್ಲಿ RCB ಗೆದ್ದಿರೋದಕ್ಕೆ. ಅದು ಚಿಪ್ಪಕಲ್ಲಿ ಗೆದ್ದಿರೋದಂತೂ ಇನ್ನೂ ಖುಷಿ. ಅದು 50 ರನ್ ವಿಕ್ಟ್ರಿ, it's A ದೊಡ್ಡ, ಅದು ಬಿಗ್ ಮಾರ್ಜಿನ್ ಅಲ್ಲ. ಇವತ್ತಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳಬೇಕು. ಸಿ, ನಾನು ಹೇಳಿದ್ದು ನಾ ಸೀರಿಯಸ್ ಆಗಿ ತೊಗೊಂಡಿದ್ರು ಅನ್ಸುತ್ತೆ. ಬಾಯಿಗೆ ಬರ್ಸ್ ಬಂದು ಬಾಯಿಗೆ ಬರ್ಸಿ ಗೆಲ್ಲೋದು ಬೇಡ, ಈಸಿಯಾಗಿ ಗೆಲ್ಲೆ ಅಂತ ಹೇಳಿದ್ದೆ ಪ್ರೀವಿಯಸ್ ವಿಡಿಯೋಲಿ. ನೀವು ಬೇಕಾದ್ರೆ ನೋಡಿದರೆ ನೋಡಿ, ವಿಡಿಯೋ ನೋಡಿದರೆ. ಅದನ್ನು ಸೀರಿಯಸ್ ಆಗಿ ತಗೊಂಡು ಅದನ್ನು ಚಿಂದಿ ಚಿತ್ರಣ ಮಾಡಿ ಇವತ್ತು ಚೆನ್ನೈ ಅವ್ರನ್ನ ಮಟ್ಟ ಹಾಕ್ಬಿಟ್ಟಿದ್ದಾರೆ, ಅದು ಅವರು ಚಿಪಾಕ್ ಸ್ಟೇಡಿಯಮಲ್ಲೇ. ಸೊ ಮ್ಯಾಚ್ ಬರೋಣ ಇವಾಗ. ಸಖತ್ ಖುಷಿ ಆಗ್ತಿದೆ ಮಾತ್ರ, ಸೀರಿಯಸ್ಲಿ. ಏನು ಈ ಥರ ಖುಷಿ, ನಾನು 10th pass ಆಗಲೂ ಇವಾಗ ಪಾಸ್ ಆದಾಗಲೂ ಈ ಥರ ಖುಷಿ ಪಟ್ಟಿಲ್ಲ. ಡಿಪ್ಲೊಮಾ ಫುಲ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಪಾಸ್ಔಟ್ ಆದಾಗಲೂ ಇಷ್ಟೊಂದು ಖುಷಿ ಪಟ್ಟಿರಲಿಲ್ಲ. ಸಿ, ನೆಕ್ಸ್ಟ್ ಲೆವೆಲ್ ಅನಿಸ್ತಿದೆ ಮಾತ್ರ. ಸಖತ್ ಖುಷಿ ಆಯಿತು, ಸಖತ್ ಸಖತ್ ಖುಷಿ ಆಯಿತು. RCB boys, come on. So ಈಗ ಬರೋಣ ಮ್ಯಾಚ್ಗೆ. ಟಾಸ್ ವಿನ್ ಆಗಿದ್ದು ಋತುರಾಜ್ ಗಾಯಕ್ವಾಡ್, ಚೆನ್ನೈ ಟಾಸ್ ವಿನ್ ಆಯಿತು, ಆಯ್ಕೆ ಮಾಡ್ಕೊಂಡಿದ್ದು ಫೀಲ್ಡಿಂಗ್. ಸೊ ಮತ್ತು ನಾವು ಎಷ್ಟು ಕಲೆ ಹಾಕಿದ್ವಿ ಏನು, ನಮ್ಮದು ಫಿಲ್ ಸಾಲ್ಟು ಮತ್ತು ಕೊಹ್ಲಿ ಸ್ವಲ್ಪ ಇವತ್ತು ಡಿಸಪಾಯಿಂಟ್ ಮಾಡಿದ್ರು ಅಂತಲೇ ಹೇಳ್ಬೇಕು ನನಗನ್ಸಿದ ಪ್ರಕಾರ. Because 30 balls 32 run ನೋಡಿದ್ರು. ಫಿಲ್ ಸಾಲ್ಟ್ ಮಾತ್ರ ಎಕ್ಸಲೆಂಟ್ ಎಕ್ಸಲೆಂಟ್ ಇನ್ನಿಂಗ್ಸ್ ಆಡಿದ್ರು, ಒಳ್ಳೆ ಸ್ಟ್ರೈಕ್ ರೇಟಲ್ಲಿ. ಬಟ್ ದೊಡ್ಡ ಇನ್ನಿಂಗ್ಸಾಗಿ ಕನ್ವರ್ಟ್ ಮಾಡೋಕ್ಕಾಗಿಲ್ಲ, ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಆಡಿದ್ರು. ಧೋನಿ ಸ್ಟಂಪಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್. ಏನು ಆ ಏಜಲ್ಲಿ ಆ ಸ್ಟಂಪಿಂಗ್ ಇವಾಗ ಯಂಗ್ಸ್ಟರ್ಸ್ ಮಾಡೋಕ್ಕಾಗ್ತಿಲ್ಲ. ನಮ್ಮ ರಿಷಬ್ ಪಂತ್ ಇವ್ರಿಗೆಲ್ಲ ಒದ್ದಾಡ್ತಿದ್ದಾರೆ ಮಾಡೋಕ್ಕೆ. ಧೋನಿ ನೋಡಿ ಹೆಂಗೆ ಮಾಡ್ತಿದ್ದಾರೆ, ಅದು ಏನು. ಸಿ, ಅವರೆಲ್ಲ ನೋಡಿ ಕಲಿಬೋದು. ಆ ಥರ ಲೆಜೆಂಡ್, ಅದಕ್ಕೆ ಲೆಜೆಂಡ್ ಅಂತ ಹೇಳೋದು. ಅಂದರೆ ಆ ಥರ ಏನು ಇವನು CSK ಇದು ಮಾಡಿ, see player as a player ನಂಗೆ ರೆಸ್ಪೆಕ್ಟ್ ಇದೆ ಅವ್ರ ಮೇಲೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ನೆಕ್ಸ್ಟ್ ಬಂದಿದ್ದು ನಮ್ಮ ದೇವದತ್ ಪಡಿಕ್ಕಲ್. KKR ಮೇಲೆ ಮಿಸ್ ಆಗಿತ್ತು ಆ್ಯಕ್ಚುಲಿ ಅವತ್ತು, ಸೇಮ್ ಇಂಟೆಂಟ್ ಇತ್ತು. ಬಟ್ ಇವತ್ತು ಅವ್ರ ಬಾಡಿ ಲ್ಯಾಂಗ್ವೇಜ್ ಹಂಗಿದ್ರು ಸಹ, ಆ್ಯಕ್ಚುಲಿ ಅವ್ರ ಬಾಡಿ ಲ್ಯಾಂಗ್ವೇಜ್ ನಂಗೆ ಇಷ್ಟ ಆಗಿಲ್ಲ. ಬಟ್ ಆದರೆ ಅವ್ರ ಬಾಲ್ ಸ್ಟ್ರೈಕಿಂಗ್ ಸಖತ್ ಇಷ್ಟ ಆಯಿತು, ಚೆನ್ನಾಗಿದೆ ಬಾಡಿ ಲ್ಯಾಂಗ್ವೇಜು, ಬಾಲ್ ಸ್ಟ್ರೈಕಿಂಗು ಸಖತ್ ಇಷ್ಟ ಆಯಿತು. ಅವರು ಆಲ್ಮೋಸ್ಟ್ 190 ಸ್ಟ್ರೈಕ್ ರೇಟಲ್ಲಿ 24 ಬಾಲ್ 24 ರನ್ಸ್ ಏನೋ ಹೊಡೆದ್ರು. ಸೊ ಅದಾದಮೇಲೆ ಬಂದಿದ್ದು ನಮ್ಮ ಕ್ಯಾಪ್ಟನ್ ರಜತ್ ಪಟ್ಟಿದಾರ್, ಜೀವದಾನ ಸಿಕ್ತು. ಮೂರು ಲೈಫ್ ಸಿಕ್ತು ಪಾಪ. ಕನ್ವರ್ಟ್ ಮಾಡೋಕ್ಕಾಗಿಲ್ಲ, ಬಟ್ ಹಾಫ್ ಸೆಂಚುರಿ ಮಾಡಿದ್ರು, ಬಟ್ ಓಕೆ. ಅದಾದಮೇಲೆ ವಿಕೆಟ್ಗಳು ಹೋಗ್ತಾನೇ ಹೋಯ್ತು. ಲಾಸ್ಟಿಗೆ ಬಂದಿದ್ದು ನಮ್ಮ ಡೇವಿಡ್ ಭಾಯ್, ಟಿಮ್ ಡೇವಿಡ್ 3 ಸಿಕ್ಸ್ ಹೊಡೆದ್ರು ಸ್ಯಾಮ್ ಕರಣ್ಗೆ, ನೆಕ್ಸ್ಟ್ ಲೆವೆಲ್. ಮತ್ತು ಜಿತೇಶ್ ಶರ್ಮಾನು ಒಂದು ಸಿಕ್ಸ್ ಹೊಡೆದ್ರು, ಸಖತ್ತಾಗಿ, ಅದು ಸಖತ್ತಾಗಿತ್ತು. ಸಿ, ಆ ಟೈಮಲ್ಲಿ ಬಂದು ಸೆಟ್ಲ್ ಆಗಿರೋ ಬ್ಯಾಟ್ಸ್ಮನ್ ಆಡೋಕ್ಕೆ ಚೆನ್ನಾಗಿ ಈಸಿಯಾಗಿರುತ್ತೆ. ಬಟ್ ಹೊಸ ಬ್ಯಾಟ್ಸ್ಮನ್ ಬಂದು ಆ ಪಿಚ್ನ ರೀಡ್ ಮಾಡಿ ಬಂದು ಬಾಲೇ ಹೊಡಿಬೇಕು ಅಂದರೆ ತುಂಬ ಕಷ್ಟ ಇದೆ. ಸೊ ನಾವೇನು ಬ್ಲೇಮ್ ಮಾಡೋಕ್ಕಾಗಲ್ಲ. ಬಟ್ ಬಂದವರೆಲ್ಲ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಆಡಿದ್ರು, ಅದು ಒಳ್ಳೆ ವಿಚಾರ. ಫಿಲ್ ಸಾಲ್ಟ್ 32, ಕೊಹ್ಲಿ 31, ಪಡಿಕಲ್ 27, ರಜತ್ ಪಾಟಿದಾರ್ 51, ಲಿವಿಂಗ್ಸ್ಟನ್ 10, ಜಿತೇಶ್ ಶರ್ಮಾ 12, ಟಿಮ್ ಡೇವಿಡ್ 22. ಸೊ ಕೃಣಾಲ್ ಪಾಂಡ್ಯ ಒಬ್ಬರೇ ಡಿಸಪಾಯಿಂಟ್ ಮಾಡಿದ್ದು ಅನ್ಸುತ್ತೆ ನನಗೆ ಗೊತ್ತಿರೋ 3 ಬಾಲ್, ಭುವನೇಶ್ವರ್ ಮತ್ತು ಅವ್ರದ್ದು 2 ಬಾಲ್ಗೆ 0. ಸೊ ಈ ಕಡೆ ವಿಕೆಟ್ ಬಂದರೆ ನೂರ್ ಅಹಮದ್ ಆ್ಯಕ್ಚುಲಿ ಆ ಕೌ ಕಾರ್ನರಲ್ಲೇ ಹೊಡೆಯಕ್ಕೆ ಹೋಗ್ತಾರೆ. ಲಾಸ್ಟ್ ಟೈಮು ಇವಾಗ ಇದೇ ಥರ ಹೊಡೆಯಕ್ಕೆ ಹೋಗಿ ಔಟ್ ಆಗಿದ್ರು ವಿರಾಟ್ ಕೊಹ್ಲಿ. ಸೇಮ್ ಆ ಕೌ ಕಾರ್ನರ್ ಹತ್ರ ಅದು ಆ್ಯಕ್ಚುಲಿ ಲಾಂಗೆಸ್ಟ್ ಅನ್ಸುತ್ತೆ, ಬಟ್ ಅಲ್ಲೇ ಅದು ಕ್ಲಿಯರ್ ಮಾಡೋಕ್ಕಾಗಿಲ್ಲ ಅವ್ರಿಗೆ. ಅಲ್ಲೇ ಫೀಲ್ಡರ್ ನಿಲ್ಸ್ಕೊಂಡಿದ್ರು, ಇವ್ರು ಇಲ್ಲೇ ಹೊಡಿತಾರೆ ಅಂತ ಅಲ್ಲೇ ಕ್ಯಾಚ್ ಕೊಟ್ಟು ಅಲ್ಲೇ ಹೋದ್ರು. ಬಟ್ ಆ್ಯಕ್ಚುಲಿ ಇದ್ದಿದ್ರೆ ಒಳ್ಳೆ ದೊಡ್ಡ ಇನ್ನಿಂಗ್ಸ್ ಆಗಿರೋದು ಕೊಹ್ಲಿದ್ ಮೇ ಬಿ. ಸಿ, ಆಗಿದೆಲ್ಲ ಒಂದು ರೀಸನ್ಗೆನೆ. ಸೊ ಒಳ್ಳೆ 198 ಇದೆ, ಅಬೋ ಪಾರ್ ಸ್ಕೋರ್ ತಾನೆ. ನಾನು ಅನ್ಕೊಂಡಿದ್ದೆ 175, 180 ಇದ್ರೆ ಓಕೆ, ಮ್ಯಾನೇಜ್ ಮಾಡ್ಬೋದು ಅಂತ. ಬಟ್ ಡ್ಯೂ ಫ್ಯಾಕ್ಟರ್ ಬಂದರೆ ಒಂದು 10-15 ರನ್ ಜಾಸ್ತಿ ಇರಬೇಕು ಅಂದ್ಕೊಂಡಿದ್ದೆ. ಬಟ್ ಓಕೆ, 199, 196 ಒಳ್ಳೆ ಒಳ್ಳೆ ಸ್ಕೋರನ್ನು ಡಿಫೆಂಡ್ ಮಾಡ್ಕೊಳ್ಳೋಕ್ಕೆ. ಡಿಫೆಂಡ್ ಮಾಡಿದ್ರು, ಅದೇ ಖುಷಿ ನಮಗೆ. ಈಗ ಆಡ್ತಿರೋ ಇದು ನೋಡಿದ್ರೆ, ಮ್ಯಾಚ್ಗಳು ನೋಡಿದ್ರೆ ಎಲ್ಲ ಇನ್ನು SRS ನೋಡಿದ್ರೆ 15-16 ಓವರಲ್ಲೇ ಮ್ಯಾಚ್ ಫಿನಿಶ್ ಮಾಡ್ತಾರೆ. LSG ನೋಡಿ 16 ಓವರಲ್ಲಿ ಫಿನಿಶ್ ಮಾಡಿದ್ರು. ಹಂಗಿರ್ಬೇಕಾದ್ರೆ ಇವತ್ತೂ ಕಷ್ಟ ಹೇಳೋದು ಕರೆಕ್ಟ್. ನಮ್ದು ಆ್ಯಕ್ಚುಲಿ ಬೌಲಿಂಗ್ ಮೇಲೆ ನಂಗೆ ನಂಬಿಕೆ ಇತ್ತು. ಆ್ಯಕ್ಚುಲಿ ಈ ಸರಿ ಬೌಲಿಂಗ್ ಸ್ಟ್ಯಾಂಡರ್ಡ್ ಆಗಿದೆ. ಎಕ್ಸಲೆಂಟ್, ಸೂಪರ್ ಅಂತ ಹೇಳಲ್ಲ, ಬಟ್ ಸ್ಟ್ಯಾಂಡರ್ಡ್ ಆಗಿದೆ. ನಮ್ಮ ಇಷ್ಟು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ಸರಿ ಬೌಲಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್, ಚಿಂದಿ ಚಿತ್ರಾನ್ನ ಹಂಗಿದೆ ಬೌಲಿಂಗ್. ಸಿ, ಲಾಸ್ಟ್ ಟೈಮ್ ನಾವು KKR ಮೇಲೆ ಇದು ಮಾಡಿದಾಗಲೂ ಅಷ್ಟೇ, ಬೌಲಿಂಗಿಂದಾನೆ ಫಸ್ಟ್ 10 ಓವರ್ಸ್ ನಾವು ಹೊಡ್ಸ್ಕೊಂಡಿದ್ರು, ನೆಕ್ಸ್ಟ್ 10 ಓವರ್ಸಲ್ಲಿ ಒಳ್ಳೆ ಕ್ಯಾರೆಕ್ಟರ್ ತೋರಿಸಿದ್ರು. 67, 64 ರನ್ನೇನೋ ಅಷ್ಟೇ ಬಿಟ್ಕೊಟ್ಟಿದ್ದು. ಸೊ ಆ ಗೇಮ್ಗೆ ವಾಪಸ್ ಬಂದ್ವಿ. ಸೊ ಚೇಸಿಂಗ್ ಈಸಿ ಆಯ್ತು ನಮಗೆ. ಇವತ್ತು ಅಷ್ಟೇ 50 ರನ್ ಮಾರ್ಜಿನಿಂದ ಗೆದ್ದಿದ್ದೀವಿ ಅಂದರೆ ಏನು ತಮಾಷೆ ಅಲ್ಲ. ಹೆಂಗ್ ಅನ್ಸುತ್ತೆ ಆ ಖುಷಿ. ಇವತ್ತಂತೂ ಸೆಲೆಬ್ರೇಷನ್ ಅಂತೂ ಚಿಪಾಕ್ ಸ್ಟೇಡಿಯಂ ಸೈಲೆಂಟ್ ಮಾಡ್ಬಿಟ್ರು. ಲಾಸ್ಟಲ್ಲಿ ಬಂದು ಧೋನಿ ಒಂದು 3 ಸಿಕ್ಸ್ ಹೊಡೆದ್ರು. ಅವ್ರು ಇವಾಗ ಕವರ್ ಮಾಡ್ಕೋತಾರೆ, ಧೋನಿ ಸಿಕ್ಸ್ ಹೊಡೆದ್ರು ಅಷ್ಟೇ, ನಮ್ಗೆ ಅದೇ ಸಾಕು ಅಂತ. ಬಟ್ ಒಳಗಡೆ ಇರುತ್ತೆ. ಲಾಸ್ಟ್ ಟೈಮ್ ಇಲ್ಲಿ ಬೆಂಗಳೂರಲ್ಲಿ ಆ್ಯಕ್ಚುಲಿ ಆ ಮ್ಯಾಚ್ ಆಡಿದಾಗ ಸೋತ್ಕೊಂಡು ಹೋದಾಗ ಅವರು ನೀವು ಚೆನ್ನಾಗಿ ಬನ್ನಿ ನಾವು ನೋಡ್ಕೋತೀವಿ ಅಂತ ಏನೋ ಅನ್ಕೊಂಡಿದ್ರು ಅನ್ಸುತ್ತೆ. ಬಟ್ ಈ ಸರಿ ಮತ್ತೆ ಅದೇ ಕಂಟಿನ್ಯೂ ಆದಾಗ ಅವ್ರ ಮುಖಗಳು ನೋಡೋಕ್ಕಾಗಲ್ಲ. ಸೊ ಆ್ಯಸ್ ಎ ಟೀಮ್ ಆಗಿ ಒಳ್ಳೆ ಹೆಲ್ತಿ ಇದರಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಸೊ ಬೇರೆ ಟೀಮ್ ಆ್ಯಸ್ ಎ ಪ್ಲೇಯರ್ ನಾನು ಏನು ಮಾತಾಡ್ತಿಲ್ಲ, ಓಕೆನಾ? ನನಗೆ ಒಳ್ಳೆ ರೆಸ್ಪೆಕ್ಟ್ ಇದೆ ಆ್ಯಸ್ ಎ ಪ್ಲೇಯರ್ ಆಗಿ ಎಲ್ಲರ ಮೇಲೂ. ಅದಾದಮೇಲೆ ನೂರ್ ಅಹಮದ್ 3 ವಿಕೆಟು, ಒಳ್ಳೆ ಬೌಲಿಂಗ್ ಮಾಡಿದ್ರು ನೂರ್ ಅಹಮದ್. ಮತ್ತು ಇವರು ಪಾತಿರಣ ಲಾಸ್ಟ್ ಆ್ಯಕ್ಚುಲಿ ಅವರು ಸಹ ವಿರಾಟ್ ಕೊಹ್ಲಿಗೆ ಬೌನ್ಸರ್ ಹಾಕಿ ಕೆಣಕಿ, ನನಗೆ ಇವತ್ತು ಅನ್ಕೊಂಡಿದ್ದೆ ವಿರಾಟ್ ಕೊಹ್ಲಿ ಇವತ್ತು ಜೋಶಲ್ಲಿ ಎದ್ದೇಳ್ತಾರೆ, ಮಲಗಿರೋ ಸಿಂಹ ನೀವು ಎದ್ದೇಳಿಸ್ತಿದ್ದಾನೆ ಅಂತಾನೆ ಫೀಲ್ ಬಂದಿತ್ತು ನನಗೆ. ಒಂದು ಬೌನ್ಸರ್ ಬಿದ್ದಿದ ತಕ್ಷಣ ನೆಕ್ಸ್ಟ್ ಬಾಲ್ 6 4, ವಾ ವಾಡೆ ಸಕ್ಕತ್ತಾಗಿತ್ತು ಮಾತ್ರ, ಸೂಪರ್ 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 ಆಗಿತ್ತು. ಅದನ್ನ ದೊಡ್ಡ ಇನ್ನಿಂಗ್ಸ್ ಕನ್ವರ್ಟ್ ಮಾಡಿ ಒಂದು 40 ಬಾಲ್ಗೆ ಒಂದು 60 ಈ ರೇಂಜಲ್ಲಿ ಹೊಡೆದ್ಬಿಟ್ಟು ಹೋಗ್ಬಿಟ್ಟಿದ್ರೆ ಮಸ್ತ್ ಇರ್ತಿತ್ತು ಮಾತ್ರ. ಅದೊಂದು ಮಿಸ್ ಆಯ್ತು, ಅದೊಂದು ಡಿಸಪಾಯಿಂಟ್ಮೆಂಟ್ ಕೊಹ್ಲಿಯಿಂದ. ಬಿಟ್ರೆ ಆಸ್ ಎ ಟೀಮ್ ಸಿ ಇಷ್ಟು ವರ್ಷ ಯಾರ ಕೈಯಲ್ಲೂ ಮಾಡೋಕ್ಕಾಗ್ದಿರೋದು ರಜತ್ ಪಟ್ಟಿದಾರ್ ಮಾಡ್ತಿದ್ದಾರೆ. ಅವ್ರು KKR home ಗ್ರೌಂಡ್ಗೆ ಹೋಗಿ ಅವ್ರನ್ನೇ ಹೊಡೆದಿರೋದು, ಚೆನ್ನೈ ಹೋಮ್ ಗ್ರೌಂಡ್ ಅವ್ರು ಹೋಗಿ ಅವ್ರಿಗೆ ಹೊಡೆದಿರೋದು. ಎಂತ ಇದು ಎರಾ, ಇವ್ರ ಎರಾ ಸ್ಟಾರ್ಟ್ ಆಯ್ತು, ರಜತ್ ಪಾಟಿದಾರ್ ಎರಾ ಸ್ಟಾರ್ಟ್ ಆಯ್ತು. ನೆಕ್ಸ್ಟ್ ಹಿಂಗೆ ಗ್ರೋ ಆಗಿ ಇಂಡಿಯನ್ ಟೀಮ್ಗೂ ಬಂದು ಇದೇ ಥರ ಆಡಲಿ ಅಂತ ಬಯಸ್ತಾ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಅದಾದಮೇಲೆ ಖಲೀಲ್ ಅಹಮದ್ ಒಳ್ಳೆ ಒಳ್ಳೆ ಬೌಲಿಂಗ್ ಮಾಡಿದ್ರು. ಆ್ಯಕ್ಚುಲಿ ಖಲೀಲ್ ಅಹಮದ್ ಇವರೆಲ್ಲ ಒಳ್ಳೆ ಬೌಲಿಂಗ್ ಮಾಡಿದ್ರು.
ಪಾತಿರಾಣಗೆ 2 ವಿಕೆಟು, ನೂರ್ ಅಹಮದ್ 3 ವಿಕೆಟು, ಖಲೀಲ್ ಅಹಮದ್ 1 ವಿಕೆಟು, ಅಶ್ವಿನ್ 1. ಜಡೇಜಾ ಹೊಡೆದ್ರು. ನಂಗೆ ಯಾರು ಹೊಡೆದ್ರು ಆ್ಯಕ್ಚುಲಿ ಆಸ್ ಎ ಚೆನ್ನೈ ಅಂದರೆ RCB player ಆಗಿ ಹೇಳ್ತಾ, RCB fan ಆಗಿ ಹೇಳ್ತಾ ಇದ್ದೀನಿ, ಚೆನ್ನೈಯಲ್ಲಿ ಜಡೇಜಾಗ ಹೊಡೆದಾಗ ಬರುತ್ತಲ್ಲ ಖುಷಿ ನನಗೆ ಬೇರೆ. ಅವರು ಒಂಥರ ಸುಭದ್ರ ಕೋಟೆ, ಅವ್ರು ಆ ಪಿಚ್ಚಲ್ಲಿ ಅವ್ರನ್ನ ಯಾರು ಅಲ್ಲಾಡ್ಸೋಕ್ಕಾಗಲ್ಲ, ಆ ರೀತಿ ಬೌಲಿಂಗ್ ಮಾಡ್ತಾರೆ. ನೀವು ನೋಡಿ ಅಬ್ಸರ್ವ್ ಮಾಡಿ, ರೇರು ಜಡೇಜಾ ಎಕ್ಸ್ಪೆನ್ಸಿವ್ ಆಗೋದು ತುಂಬ ಅಂದರೆ ತುಂಬ ರೇರ್. ಸೊ ಇವತ್ತು ಅವ್ರು ಹೊಡಿತಿದ್ರೆ ನನಗೊಂದು ಖುಷಿ ಆಯಿತು. ನಿಮಗೂ ಆಗಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ ಆಯಿತಾ please. Next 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 level ಮಾತ್ರ, ನೆಕ್ಸ್ಟ್ ಲೆವೆಲ್ ಚಿಂದಿ ಚಿತ್ರನ. ಸೊ ಅವರು ಸ್ಟಾರ್ಟ್ ಮಾಡಿದ್ರು. ಅವ್ರದ್ದು ಆ್ಯಕ್ಚುಲಿ ಪವರ್ ಪ್ಲೇಯಲ್ಲೇ ಗಾಳಿ ಎಲ್ಲ ಹೋಗಾಗಿತ್ತು. ಯಾರು ತ್ರಿಪಾಠಿ ಮತ್ತು ಇವರು ರಚಿನ್ ರವೀಂದ್ರ ಸ್ಟಾರ್ಟ್ ಮಾಡಿದ್ರು. ತ್ರಿಪಾಠಿ ಶಾರ್ಟ್ ಬಾಲ್ಗೆ ಲಾಸ್ಟ್ ಮ್ಯಾಚಲ್ಲಿ ಹೆಂಗೆ ಔಟ್ ಆದ್ರು, ಈ ಮ್ಯಾಚಲ್ಲೂ ಹಂಗೆ ಔಟ್ ಆದರು. ಸೊ ರಚಿನ್ ರವೀಂದ್ರ ಒಳ್ಳೆ ಕಚ್ಕೊಂಡು ಒಳ್ಳೆ ಇನ್ನಿಂಗ್ಸ್ ಆಡಿದ್ರು, 40+ ಥರ. ಮತ್ತು ಬೇಗ ಬಂದಿದ್ದು ನಮ್ಮ ಗಾಯಕ್ವಾಡ್ ಹೆಂಗೆ ಬಂದ್ರೋ ಹಂಗೆ ಹೋದರು, ಅದೊಂದು ಖುಷಿ. ಅದಾದಮೇಲೆ ದೀಪಕ್ ಹೂಡ ಗಾನ್. ಸ್ಯಾಮ್ ಕರಣ್ ಏನೋ ಒಳ್ಳೆ ಕೆಲಸನೇ ಮಾಡಿದ್ರು, 13 ಬಾಲ್ಗೆ 8 ರನ್, ಅವರು ಹೋದರು. ಅದಾದ್ಮೇಲೆ ಬಂದಿದ್ದು ನಮ್ಮ ದೀಪಕ್ ಹೂಡನು, ಸಾರಿ ಶಿವಮ್ ದುಬೆ, ಸಾರಿ ದೀಪಕ್ ಹೂಡ ಆದಮೇಲೆ ಇವ್ರು ಬಂದಿದ್ದು, ದೀಪಕ್ ಹೂಡ ಆದಮೇಲೆ ಸಾರಿ ಸ್ಯಾಮ್ ಕರಣ್ ಬಂದಿದ್ದು. ಸ್ಯಾಮ್ ಕರಣ್ ಆದಮೇಲೆ ಶಿವಮ್ ದುಬೆ ಬಂದಿದ್ದು, ಕರೆಕ್ಟ್. ಸ್ಯಾಮ್ ಕರಣ್ ಒಂದು 13 ಬಾಲ್ಗೆ 8 ರನ್ ಏನೋ ಹೊಡೆದ್ಬಿಟ್ಟು, ಅಣ್ಣ ನಡಿ ಜಾಗ ನಾನು ಇಷ್ಟೇ ಸಾಕು ಅಂದ್ಬಿಟ್ಟು ಖಾಲಿ ಮಾಡಿದ್ರು. ಅಲ್ಲಿಗೆ ನೆಕ್ಸ್ಟ್ ಬಂದಿದ್ದು ಶಿವಮ್ ದುಬೆ. ಶಿವಮ್ ದುಬೆ ಸ್ವಲ್ಪ ಭಯ, ಅವ್ರು ಬಂದಾಗ ಸ್ವಲ್ಪ ಭಯ ಇತ್ತು. ಎಷ್ಟೇ ಅಲ್ಲಿಗೆ ಚೆನ್ನೈ ಟೀಮ್ ಅಂದರೆ ಏನೋ ಒಂಥರ ಒಲವು, ನಿಜ ಹೇಳಬೇಕು ಅಂದರೆ. ಒಂದೇ ಓವರಲ್ಲಿ 2 ಬ್ಯೂಟಿಫುಲ್ ಡೆಲಿವರಿ, 2 ಬ್ಯೂಟಿಫುಲ್ ವಿಕೆಟ್ಸ್, ರಚಿನ್ ರವೀಂದ್ರ, ಶಿವಮ್ ದುಬೆ ಇಬ್ರು ಬಿಗ್ ಒಳ್ಳೆ ಒಳ್ಳೆ, ಒಬ್ಬ ಕಚ್ಕೊಂಡಿರೋ ಪ್ಲೇಯರು, ಇನ್ನೊಬ್ಬ ಕಚ್ಕೊಳ್ಳೋಕೆ ರೆಡಿ ಆಗ್ತಿರೋ ಪ್ಲೇಯರು. ವಾ, ಒಂದೇ ಓವರಲ್ಲಿ 2 ಗೇಮ್ ಚೇಂಜಿಂಗ್. ಅದು ಗೇಮ್ ಚೇಂಜಿಂಗ್ ಅನಿಸ್ತು ನನಗೆ. ಆ 2 ವಿಕೆಟ್ ಇತ್ತಲ್ಲ, ಅದೇ ಗೇಮ್ ಚೇಂಜಿಂಗ್. ಅದಾದ್ಮೇಲೆ ಆಬ್ವಿಯಸ್ಲಿ ರವಿಚಂದ್ರನ್ ಅಶ್ವಿನ್ ಕಳಿಸಿದ್ರು. ಧೋನಿ ಯಾಕೆ ಬಂದಿಲ್ಲ ಅಂತ ನನಗಂತೂ ದೊಡ್ಡ ಕ್ವಶನ್ ಮಾರ್ಕು. CSK fans ನಿಮ್ಗೆ ಏನಾದರೂ ಗೊತ್ತಿದ್ರೆ ಹೇಳ್ಬಿಡಿಯಪ್ಪ ಪ್ಲೀಸ್, ಧೋನಿ ಯಾಕೆ ಅಷ್ಟು ಲೇಟಾಗಿ ಬಂದರು ಅಂತ. ಈಗ ಬೇಗ ಬಂದು ಬೇಗ ಅದೇನೋ ಲಾಸ್ಟಲ್ಲಿ ಹೊಡೆದು ಸಿಕ್ಸ್ನ ಬೇಗ ಬಂದು ಹೊಡೆದು ಗೆಲ್ಸ್ಬೋದಿತ್ತು ತಾನೆ. ಜಡೇಜಾ ಹೋರಾಟ ಕೊಟ್ಟರು ಪಾಪ, ಇನ್ನು ಬೇಗ ಬಂದಿದ್ರೆ ಧೋನಿ ಅವ್ರು ಮಾಡ್ಬೋದಿತ್ತಾ? ಯಾಕೆ ಮಾಡಿಲ್ಲ ನನಗಂತೂ ಗೊತ್ತಿಲ್ಲ. ಆಸ್ ಎ RCB fan ಆಗಿ ನಿಮ್ಗೆ ಏನಾದರೂ ಗೊತ್ತಿದ್ರೆ ಹೇಳಿ. ಸೊ ಏನೇ ಮಾಡಿದ್ರೆ ಲಾಸ್ಟಲ್ಲಿ ಒಂದು 3 ಸಿಕ್ಸ್ ಹೊಡೆದ್ರು, ಏನೇ ಹೊಡೆದ್ರು ಆಗಿಲ್ಲ. ಅವ್ರು ಆ್ಯಕ್ಚುಲಿ ನನಗನ್ನಿಸ್ತು ಕೃಣಾಲ್ ಪಾಂಡ್ಯ ಕೊಡೋ ಬದಲು ಭುವನೇಶ್ವರ್ಗೂ ಯಾರಿಗಾದ್ರೂ ಕೊಟ್ಟಿದ್ದಿದ್ರೆ ಮೇ ಬಿ 1 ಅವರ್ ಕಮ್ಮಿ ಹೋಗ್ತಿತ್ತು ನಮ್ದು, ಇನ್ನೂ ರನ್ ರೇಟ್ ಸ್ವಲ್ಪ 60 ಆ ಥರನೇ ಇರ್ತಿತ್ತು, 60 ರನ್ಸ್ ವಿನ್ ಸಿಗ್ತಿತ್ತೇನೋ. ಬಟ್ ಅವ್ರದ್ದು ಸ್ಟ್ರಾಟಜಿ ಏನಿದೆ ಗೊತ್ತಿಲ್ಲ. ಆ್ಯಸ್ ಎ ನಾವು ನಾರ್ಮಲ್ ಕ್ರಿಕೆಟ್ ಫ್ಯಾನ್ ಆಗಿ ಗ್ರೌಂಡಲ್ಲಿ ಅವ್ರೇನು ಪ್ಲ್ಯಾನ್ ಮಾಡಿರ್ತಾರೆ ಏನು ಅಂತ ಗೊತ್ತಿಲ್ಲ ನನಗೆ. ಸೊ ಮಾತ್ರ 50 ರನ್ ದೊಡ್ಡ ವಿಕ್ಟ್ರಿ ಬಂತು. ಆ್ಯಸ್ ಎ RCB fan ಆಗಿ ಇದಕ್ಕಿಂತ ದೊಡ್ಡ ಬೇರೆ ಖುಷಿ ಇನ್ನೇನಿಲ್ಲ. ಇದೇ ಇವತ್ತಿದೆ, ಎಣ್ಣೆ ಹೊಡೆಯಲ್ಲ, ಸಿಗರೇಟ್ ಸೇದಲ್ಲ, ಬರೀ ಮೂವೀಸು ಕ್ರಿಕೆಟ್ ಇಷ್ಟೇ ನಂದು. ನಾನು ಚಿಲ್ ಮಾಡೋದು. ಹೊಟ್ಟೆ ತುಂಬ್ತು ಇವತ್ತು. ಎವ್ವಿ ಎವ್ವಿ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೇಕು.
ನಮ್ದ್ರಲ್ಲಿ ಬೌಲಿಂಗಲ್ಲಿ ನೋಡಬೇಕು ಅಂದರೆ ಹೇಜಲ್ವುಡ್ಗೆ 3 ವಿಕೆಟ್, ಮತ್ತು ಲಿವಿಂಗ್ಸ್ಟನ್ ಇವತ್ತು ಬ್ಯಾಟಿಂಗಲ್ಲಿ ಏನೋ ಅಷ್ಟು ಇಂಪ್ರೆಸ್ ಮಾಡಿಲ್ಲ ಅವರು. ಬಟ್ 2 ವಿಕೆಟ್ ತೆಗೆದ್ರು, ಒಳ್ಳೆ ಇದು ಮಾಡಿದ್ರು ಅಷ್ಟೇ. ಮತ್ತು ಇನ್ಯಾರು ಲಿವಿಂಗ್ಸ್ಟನ್, ಯಶ್ ದಯಾಲ್ 2 ವಿಕೆಟು, ಜೋಶ್ ಹೇಜಲ್ವುಡ್, ಭುವನೇಶ್ವರ್ ಕುಮಾರ್ 1 ವಿಕೆಟು, ಭುವನೇಶ್ವರ್ ಕುಮಾರ್ 1 ವಿಕೆಟು, ಹೇಜಲ್ವುಡ್ 3 ವಿಕೆಟು, ಯಶ್ ದಯಾಲ್ 2 ವಿಕೆಟು, ಲಿವಿಂಗ್ಸ್ಟನ್ 2 ವಿಕೆಟ್. ಒಳ್ಳೆ ಒಳ್ಳೆ ಮಾತ್ರ ಸಖತ್ ನೆಕ್ಸ್ಟ್ ಲೆವೆಲ್. ಇನ್ನೇನು ಮಾತಾಡ್ಬೇಕು, ಇನ್ನೇನು ಟಿಕ್ ಮಾಡಬೇಕು ಆ್ಯಕ್ಚುಲಿ ಅಂದರೆ, ಲಿವಿಂಗ್ಸ್ಟನ್ನ ಸ್ಪಿನ್ನರ್ಸ್ಗೆ ಆಡೋಕ್ಕೆ ಅವ್ರಿಗೆ ಆಗಲ್ಲ ಅಂತ ನನಗೆ ಅನಿಸ್ತಿದೆ. ಮೇ ಬಿ ಯಾಕೋ ಗೊತ್ತಿಲ್ಲ, ಅವರು ಫಾಸ್ಟ್ ಬೌಲರ್ಸ್ಗೆ ಚೆನ್ನಾಗಿ ಆಡ್ತಾರೆ ಅನಿಸುತ್ತೆ. ಇನ್ನು ಡೌನ್ the order ಕಳ್ಸಿದ್ರೆ ಒಳ್ಳೇದ ಅಂತ. ಕೃಣಾಲ್ ಪಾಂಡ್ಯನ ಪ್ರಮೋಟ್ ಮಾಡಿ ಲಿವಿಂಗ್ಸ್ಟನ್ ಇನ್ನೂ ನೆಕ್ಸ್ಟ್ ಇನ್ನೂ ಸ್ಪಿನ್ನರ್ಸ್ ಆದಮೇಲೆ ಕಳ್ಸೋದು ಒಳ್ಳೇದ ಅಂತ ಆ ಥರ ಹಂಗೆ ಅನಿಸ್ತಿದೆ ನನಗೆ. ಬಟ್ ಗೊತ್ತಿಲ್ಲ ನನಗೇನು ಅವ್ರದ್ದೇನು ಸ್ಟ್ರಾಟಜಿ ಅಂತ. ಸೊ ನಿಮ್ಗೆ ಏನು ಅನಿಸ್ತು ಇವತ್ತಿನ ಮ್ಯಾಚು ಕಮೆಂಟ್ ಮಾಡಿ. ಇಲ್ಲಿವರೆಗೂ ನೋಡಿದರೆ ಒಂದು ಹಾರ್ಟ್ ಸಿಂಬಲ್ ಹಾಕ್ಬಿಡಿ ಸಾಕು. ಲೈಕ್ ಮಾಡಿ, ಲೈಕ್ ಮಾಡೋದೇನು ಅಷ್ಟು ದೊಡ್ಡ ಕೆಲಸ ಅಲ್ಲ, ಲೈಕ್ ಮಾಡಿ ಹಿಂಗೆ ಪಟ್ ಅಂತ ಹಿಂಗೆ ಒತ್ತಿ, ಹಿಂಗೆ Subscribe ಒತ್ತಿ, ಲೈಕ್ ಒತ್ತಿ, ಎಲ್ಲ ಒತ್ತಿ ಅಂತ ಹೇಳ್ತಾ, ಏನಾದರೂ ಇದ್ದರೆ ತಪ್ಪೇನಾದರೂ ಹೇಳಿದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಇವಾಗ ಇವಾಗ ಸ್ಟಾರ್ಟ್ ಮಾಡಿರೋದಲ್ವ, ಕಲಿತಾ ಹೋಗ್ತೀನಿ. ಸ್ವಲ್ಪ ಮೆಮೊರಿ ಪವರ್ ಕಮ್ಮಿ ನನಗೆ, ಬಟ್ ಅದರಿಂದ ಎಲ್ಲ ಎಂಟೈರ್ ಫುಲ್ ಮ್ಯಾಚ್ ಇರಲ್ಲ. ನನ್ನ ಮಗ ಬೇರೆ ಫುಲ್ ಡಿಸ್ಟರ್ಬ್ ಮಾಡ್ತಿರ್ತಾನೆ, ಸರಿಯಾಗಿ ನೋಡೋಕೆ ಬಿಡಲ್ಲ, ಅದರಿಂದನೇ ಸ್ವಲ್ಪ ಮರಿತಿರ್ತೀನಿ. ಬಟ್ ಏನಾದರೂ ಆ ಥರ ಇದ್ದಾಗ ಹೊಟ್ಟೆಗೆ ಹಾಕೊಳ್ಳಿ, ಏನಾದರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ thank you, tata, bye bye, see you. Enjoy ಮಾಡಿ ಇವತ್ತಿನ ದಿನ. ಪಟಾಕಿಗಳ ಸೌಂಡ್ ಕೇಳಿಸ್ತಿದೆ ನಮ್ಮ ಏರಿಯಾದಲ್ಲಿ, ಆಗಲೇ ಫುಲ್ ಬಾರಿಸ್ತಿದ್ದಾರೆ. ನೋಡೋಣ ಹೆಂಗಿರುತ್ತೆ ಇವತ್ತು. ಫುಲ್ಲು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಟ್ವಿಟರ್ ಎಲ್ಲ ಫುಲ್ ಜಿಂಗಿ ಚಕ ಜಿಂಗಿ ಚಕ ಅಂತ ಕುಣಿತಿರುತ್ತೆ ಇವತ್ತು ಎಲ್ಲರದು. ಆಲ್ರೆಡಿ ಸ್ಟೇಟಸ್ಗಳು ಸ್ಟಾರ್ಟ್ ಆಗಿರುತ್ತೆ, ಬರ್ನರ್ ಸ್ಟೇಟಸ್ ಎಲ್ಲ ಹಾಕ್ತಿದ್ದೀರಾ, ನಗು ಬರುತ್ತೆ ಅದನ್ನ ನೋಡ್ತಿದ್ರೆ. ಹೆಂಗಾದ್ರೂ ಒಳ್ಳೆ ಮ್ಯಾಚ್ ಆಯಿತು, ತುಂಬ ಖುಷಿ ಆಯಿತು. ನೀವು ಈ ಖುಷಿಯಲ್ಲಿ ಒಳ್ಳೆ ನಿದ್ದೆ ಹೊಡಿ, ಒಂದೇ ಒಳ್ಳೆ ಸ್ಲೀಪ್ ಹಾಕಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.